ಈ ಒಂದು ವಾರದಲ್ಲಿ ಈ ಭಾನುವಾರದಿಂದ ಬರುವ ಶನಿವಾರ ತನಕ ಯಾವ ಯಾವ ರೀತಿಯಾದಂತಹ ಆಗುಹೋಗುಗಳು ಆಗುತ್ತೆ ರಾಶಿಗಳಲ್ಲಿ ಅನ್ನೋದನ್ನ ನೋಡೋಣ. ಮೊಟ್ಟ ಮೊದಲನೇ ರಾಶಿಯಾದಂತಹ ಮೇಷರಾಶಿ. ನೋಡಿ, ಮೇಷರಾಶಿಯಾದಂತಹ ಅಧಿಪತಿ ಸ್ವಕ್ಷೇತ್ರದಲ್ಲಿ ಸ್ಥಿತನಾಗಿದ್ದಾನೆ. ಏನೋ ಒಂದು ರೀತಿಯಾದಂತಹ ನಿರಾಳವಾದಂತಹ ಮನಸ್ಸನ್ನು ಇಟ್ಕೊಂಡಿರ್ತೀರ. ಕೆಲಸ ಕಾರ್ಯಗಳಲ್ಲಿ ಉತ್ತೇಜನ, ಉಮೇದಿ ಹೆಚ್ಚಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಜೊತೆಗೆ ಸಂಬಂಧಿಕರಿಂದ ನಿಮ್ಗೆ ಒಳ್ಳೆಯ ಮನ್ನಣೆ ಸಹ ಸಿಗುವಂಥದ್ದು, ಮನೆಯಲ್ಲಿ ಯಾವುದೋ ಒಂದು ಶುಭ ಕಾರ್ಯಗಳಿಗೆ ಚಾಲನೆ ಕೊಡುವಂಥದ್ದು, ಈ ರೀತಿಯಾದಂತಹ ಒಂದು ಲವಲವಿಕೆಯಿಂದ ಕೂಡಿರುವಂತಹ ವಾತಾವರಣ ಉದ್ಭವವಾಗಿರ್ತದೆ. ತುಂಬ ಅದ್ಭುತವಾದಂತಹ ವಾರವನ್ನು ನೀವು ಖಂಡಿತ ನಿರೀಕ್ಷಿಸ್ಬೋದು. ಯಾವ ಸಮಸ್ಯೆಯೂ ಇಲ್ಲದೆ ಈ ವಾರವನ್ನು ನಿಮ್ಮ ವಾರವನ್ನಾಗಿ ಮಾಡ್ಕೊಳ್ಬೋದು. ಏನೋ ಒಂದು ಸಣ್ಣ ಪುಟ್ಟ ವ್ಯಕ್ತಿಗಳ ಮೇಲೆ ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ದೇ ಇರ್ತದೆ. ಅಂತಹ ಯಾವುದಾದ್ರೂ ಒಂದು ಸಮಸ್ಯೆ ಬರಬಾರ್ದು ಅನ್ನೋ ನಿಟ್ಟಿನಲ್ಲಿ ನೀವು ಗುರುಗಳ ಒಂದು ಸ್ಮರಣೆ ಮಾಡ್ತಾ ಬನ್ನಿ ಪ್ರತಿದಿನ, ತುಂಬ ಒಳ್ಳೆಯದಾಗುತ್ತೆ. ಗುರುವಾರ ಹಾಗೂ ಬುಧವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ವೃಷಭ ರಾಶಿ. ನೋಡಿ, ವೃಷಭ ರಾಶಿಯಲ್ಲಿ ನೋಡಿ ರಾಶ್ಯಾಧಿಪತಿಯಾದ ದ್ವಿತೀಯ ಸ್ಥಾನದಲ್ಲಿ ಸ್ಥಿತನಾಗಿದ್ದಾನೆ ರವಿ, ಜೊತೆಗೆ ಏನು ಬುಧ ಸಹ ಸ್ಥಿತನಾಗಿದ್ದಾನೆ. ಅಲ್ಲಿ ಇಲ್ಲಿ ಗುರು ಸ್ಥಿತನಾಗಿದ್ದಾನೆ. ಗುರುವಿನಿಂದ ಬಲವು ಯಾವುದೇ ರೀತಿಯಾದಂತಹ ಬಲವು ಇರುವುದಿಲ್ಲ. ತಿರುಗಾಟ ಹೆಚ್ಚಾಗುವಂಥದ್ದು, ಅಂದರೆ ವೃತ್ತ ತಿರುಗಾಟ ಅಂತ ಹೇಳ್ತೀವಿ. ಕೆಲಸ ಕಾರ್ಯಗಳಲ್ಲೂ ಸಹ ವಿಳಂಬ. ವೃಷಭ ರಾಶಿಯಲ್ಲಿ ಜನನವರಿಗೆ ಏನು ಕೆಲಸ ಮಾಡೋಕ್ಕೋದ್ರೂ ಸ್ವಲ್ಪ ನಿಧಾನ ಆಗುವಂಥ ಸಾಧ್ಯತೆಗಳಿರ್ತದೆ. ಜೊತೆಗೆ ಲಾಭ ಸ್ಥಾನದಲ್ಲಿ ರಾಹು ಸ್ಥಿತ, ಪಂಚಮದಲ್ಲಿ ಕೇತುವಿನ ಒಂದು ಸಂಯೋಗ ಈ ರೀತಿ ಇದ್ದಾಗ ಸಪ್ತಮ ಸ್ಥಾನದಲ್ಲಿ ನಾವು ಏನು ಹೇಳ್ತೀವಿ ಅಂದರೆ, ಋಣಮುಕ್ತರಾಗಿ ಯಾರಿಗಾದ್ರೂ ಕೊಡೋವಂಥದ್ದಿದ್ದರೆ ಕೊಟ್ಬಿಡಿ, ಅಥವಾ ನಿಮ್ಮ ಹತ್ರ ನೀವು ಯಾರ ಹತ್ರನಾದ್ರೂ ಈಸ್ಕೊಳ್ಳೋದಿತ್ತು, ಹಳೆ ಅರಿಯರ್ಸ್ ಯಾವುದೋ ಬರಬೇಕಾಗಿತ್ತು, ಬೇಗ ಈಸ್ಕೊಂಬಿಡಿ ಹಣಕಾಸಿನ ವಿಚಾರದಲ್ಲಿ, ಇಲ್ಲ ಅಂದರೆ ಸಮಸ್ಯೆಗಳೊಳಗಾಗ್ತೀರಾ. ಈ ರೀತಿಯಾದಂಥ ಒಂದು ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಗೊಂದಲದ ವಾತಾವರಣ ಸಹ ಮೂಡುವಂಥ ಸಾಧ್ಯತೆ ಇರ್ತದೆ. ಮುಂಗೋಪವನ್ನು ಸ್ವಲ್ಪ ಕಮ್ಮಿ ಮಾಡಿಕೊಂಡ್ರೆ ಅದ್ಭುತವಾದಂಥ ವಾರವನ್ನು ಕಾಣ್ಬೋದು. ಸರಿ, ಈ ರೀತಿ ಒಂದು ಸ್ವಲ್ಪ ಮಿಶ್ರವಾಗಿದ್ದಾಗ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಸಾಕ್ಷಾತ್ ದುರ್ಗಾ ಪರಮೇಶ್ವರಿ ಒಂದು ಸ್ಮರಣೆ ಮಾಡ್ತಾ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಶುಕ್ರವಾರ ಹಾಗೂ ಸೋಮವಾರ ಶುಭವಾರಗಳಾಗಿರ್ತವೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.